ಎಲ್ಲ ಸಮಸ್ತ ಜನತೆಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತು ನಾನು ಸೊ ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ನುಗ್ಗೆ ಸೊಪ್ಪು ಒಂದೇ ತೊಗೊತಾ ಇಲ್ಲ, ಎಲ್ಲ ಮಿಕ್ಸ್ ಮಾಡಿ ತೊಗೊತಾ ಇದ್ದೀನಿ. ಇದು ನೋಡಿ, ಬೆಂಡೆ ಗಿಡ ಇಷ್ಟು ಉಳಿದಿದೆ, ಮಳೆ ಬಂದೆಲ್ಲ ಹೋಗಿ ಎಲ್ಲ ಕೊಳ್ತೋಗ್ಬಿಡ್ತು. ನೋಡಿ, ಸ್ವಲ್ಪ ಉಳಿದಿದೆ, ಅದು ಬಂದಿದ್ದು ಚೆನ್ನಾಗಿ ಬರ್ತಾಯಿದೆ. ಇದರಲ್ಲಿ ಬೆಂಡೆಕಾಯಿ ಬಂದಮೇಲೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಸ್ವಲ್ಪ ಗಿಡ ಉಳಿದಿದೆ. ಈಗ ನಾನೆಲ್ಲ ಸೊಪ್ಪನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಬರೀ ನುಗ್ಗೆ ಸೊಪ್ಪನ್ನೇ ಪಲ್ಯ ಮಾಡ್ತಾಯಿಲ್ಲ, ಎಲ್ಲ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅಂದರೆ ಈಗ ನಾನು ಈ ಕಾಗೆ ಸೊಪ್ಪು ಅಂತಾರಲ್ಲ, ಅದು ತೋರಿಸ್ತೀನಿ ಬನ್ನಿ ಹೇಗಿರುತ್ತೆ ಅಂತ. ಇಲ್ಲಿ ನೋಡಿ, ಈ ಥರ ಇದೆ ಅದು ಗಿಡ. ನಾನು ಸೊಪ್ಪೆಲ್ಲ ಕುಯ್ದಿದ್ದೀನಿ, ನಿಮಗೆ ತೋರ್ಸೋಕ್ಕಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊಪ್ಪೆಲ್ಲ ಕುಯ್ದಾಗ್ಬಿಟ್ಟಿದೆ, ಆದರೆ ಸ್ವಲ್ಪ ಇತ್ತು ಎಕ್ಸ್ಟ್ರಾ, ಅದನ್ನೆಲ್ಲ ಕುಯ್ತಾ ಇದ್ದೀನಿ ಈಗ. ನೋಡಿ, ಈ ಥರ ಎಲ್ಲ ಸೊಪ್ಪನ್ನು ಕುಯ್ತಾ ಇದ್ದೀನಿ. ಅದರಲ್ಲಿ ಕಾಯಿ ಬರುತ್ತೆ ನೋಡಿ, ಕಪ್ಪು ಕಪ್ಪು ಹಣ್ಣಾಗುತ್ತೆ ಈ ಗಿಡದಲ್ಲಿ. ಈ ಥರ ಗಿಡ ಗಿಡದ ಎಲೆನ ತೊಗೋಬೇಕು ಪಲ್ಯ ಮಾಡಲಿಕ್ಕೆ. ಇದರಲ್ಲಿ ತುಂಬಾ ಪೌಷ್ಟಿಕಾಂಶ ಇರುತ್ತೆ. ಈ ಪ್ರೆಗ್ನೆಂಟ್ ಎಲ್ಲ ಇರ್ತಾರಲ್ಲ ಬಸ್ರಿಯವರಿಗೆಲ್ಲ ತುಂಬ ಒಳ್ಳೆಯದಿದು ಈ ಸೊಪ್ಪು. ಮತ್ತು ಇದು ನುಗ್ಗೆ ಸೊಪ್ಪನ್ನ ಇದನ್ನು ಮತ್ತೆ ಎಲ್ಲ ಹಾಕಿ ಪಲ್ಯ ಮಾಡಿ ತಿನ್ನಬೇಕು, ತುಂಬ ಒಳ್ಳೆಯದವರಿಗೆ. ವಾರಕ್ಕೊಮ್ಮೆ ಆದರೂ ತಿನ್ನಬೇಕು ಅವರು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು ಗಿಡ. ಗಿಡ ಅಂದರೆ ಸ್ವಲ್ಪ ಇದಾದಂಗಾಗಿದೆ, ಅಂದರೆ ತುಂಬ ಬಲ್ತಿತ್ತಲ್ಲ, ದೊಡ್ಡ ಗಿಡ ಇದು. ಇದರಲ್ಲಿ ಸುಳಿ ಎಲ್ಲ ತೊಗೊಂಡಿದ್ದೀನಿ ನಾನೀಗ, ಎಳೆ ಚಿಗುರು ಎಲ್ಲ ಕಿತ್ತಿದ್ದೀನಿ ಈಗ. ಮತ್ತೆ ಬರುತ್ತೆ, ಆಮೇಲೆ ಮತ್ತೆ ಚಿಗುರ್ಕೊತ ಬರುತ್ತೆ. ಇದರಲ್ಲಿ ನೋಡಿ ಕಾಯಿನೂ ಬಂದಿದೆ. ಇದೆಲ್ಲ ಕಪ್ಪು ಕಪ್ಪು ಹಣ್ಣಾಗುತ್ತೆ, ಅದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಸೊಪ್ಪು ಕುಯ್ದಿದ್ದೀನಿ. ಇದರಲ್ಲಿ ಮೈಸೂರು ಬಸಳೆ ಅಂತಾರಲ್ಲ, ಅದನ್ನೂ ಹಾಕಿದ್ದೆ ನಾನು. ಅದು ಸ್ವಲ್ಪ ಎಲ್ಲ ಬಿಸಿಲು ಬಂದು ಹೋಯಿತು, ಸ್ವಲ್ಪ ಎಲ್ಲ ಬಾಡಿ ಹೋಯಿತು. ಇನ್ನೊಂದು ಸ್ವಲ್ಪ ಹೊರಗಡೆ ಎಲ್ಲ ಚಿಗುರಿದೆ. ಅದು ಎಲ್ಲಿ ಬೇಕು ಅಲ್ಲಿ ಬರುತ್ತೆ, ನಾವೆಲ್ಲಿ ನಟ್ಟಿರ್ತೀವಿ ಅಲ್ಲಿ ಬರೋದಿಲ್ಲ ಅದು, ಬೇರೆ ಕಡೆ ಎಲ್ಲ ಚೆನ್ನಾಗಿ ಬರುತ್ತೆ ಅದು. ನೋಡಿ ಇಲ್ಲೆಲ್ಲ ಬಂದಿದೆ, ಅದನ್ನೆಲ್ಲ ಈಗ ಕೀಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿದ್ದೀನಿ. ನೋಡಿ ಇಲ್ಲೆಲ್ಲ ಒಂದೊಂದು ಪೀಸ್ ಇದೆ, ಅದನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ ಈಗ. ನೋಡಿ ಈ ಥರ ಇರುತ್ತೆ ಇದು ಮೈಸೂರು ಬಸಳೆ. ಇದು ಇದು ತುಂಬಾ ಆಗುತ್ತೆ ಇದು. ನೋಡಿ ಇಲ್ಲೆಲ್ಲ ಬಂದಿದೆ ಈಗ. ಇದನ್ನೆಲ್ಲ ಕಟ್ ಮಾಡಿ ಈಗ ಅದ್ರ ಜೊತೆ ಹಾಕ್ತೀನಿ. ಬರೀ ನುಗ್ಗೆ ಸೊಪ್ಪೆ ಮಾಡೋದಿಲ್ಲ ನಾನು, ಈ ಸೊಪ್ಪನ್ನು ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀನಿ. ತುಂಬ ಟೇಸ್ಟಾಗಿರುತ್ತೆ ಇದು, ಮತ್ತು ತುಂಬ ಹೆಲ್ದಿಯಾಗಿರುತ್ತೆ. ಮಕ್ಕಳೆಲ್ಲ ಈಗ ಹಾಸ್ಟೆಲಿಂದ ಬಂದಿರ್ತಾರಲ್ವ, ಅವರಿಗೆಲ್ಲ ಸ್ವಲ್ಪ ಈ ಇದರಲ್ಲೆಲ್ಲ ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಇದೆಲ್ಲ ಐರನ್ ಚೆನ್ನಾಗಿ ಸಿಗುತ್ತೆ ಮಕ್ಕಳಿಗೆ. ನುಗ್ಗೆ ಸೊಪ್ಪಲ್ಲಿ ಐರನ್ ಇರುತ್ತಲ್ವ, ಮಕ್ಕಳಿಗೆಲ್ಲ ಈಗ ಹೆಲ್ದಿಯಾಗಿರಲಿ ಅಂಥೇಳಿ ನಾನು ಈ ಸೊಪ್ಪನ್ನೆಲ್ಲ ತೊಗೊಂಬಂದು ಪಲ್ಯ ಮಾಡಿ ಕೊಡ್ತೀನಿ ಈಗ ಮಕ್ಕಳಿಗೆ.
ನೋಡಿ, ಇನ್ನು ಇದು ಬಸಳೆ ಇದೆ, ಒಂದೇ ಒಂದೆರಡು ಕುಡಿ ಇದೆ ಅಷ್ಟೇ. ಅದನ್ನು ಎಲ್ಲ ಮಳೆ ಜಾಸ್ತಿ ಆಗಿ ಎಲ್ಲ ಕೊಳ್ತೋಗ್ಬಿಡುತ್ತೆಲ್ಲ. ಇನ್ನೂ ಮಳೆ ಕಮ್ಮಿ ಆಗಿಲ್ಲ, ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ನಾನು ಇದನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಬಸಳೆನ ಕಟ್ ಮಾಡಿದ್ದೀನಿ. ಒಂದು ಪೀಸ್ ಸಿಕ್ತಷ್ಟೇ, ಇನ್ನೊಂದು ಪೀಸ್ ಅದು ಚೆನ್ನಾಗಿರಲಿಲ್ಲ, ಅದು ಇದು ಚೆನ್ನಾಗಿತ್ತು, ಒಂದು ಪೀಸ್ ತೊಗೊಂಡೆ. ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ ಪಲ್ಯ. ಹಾಗಾಗಿ ನಾನು ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದೊಂದು ಪೀಸ್ ತೊಗೊಂಡಿದ್ದೀನಿ. ಅದು ಅಷ್ಟೊಂದು ಚೆನ್ನಾಗಿಲ್ಲ, ಅದು ನೋಡೋಕೆ ಚೆನ್ನಾಗಿದೆ, ಸ್ವಲ್ಪ ಅದು ಹುಳ ಹೊಡೆದಂಗಾಗಿತ್ತು. ಈಗ ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಂಬರ್ತೀನಿ, ಇಲ್ಲೇ ತೋಟದಲ್ಲಿದೆ. ಅದು ಸ್ವಲ್ಪ ಹೈಟಲ್ಲಿದೆ ಮರ, ಕಟ್ ಮಾಡೋಕ್ಕೆ ತುಂಬ ಕಷ್ಟ ಆಗಿಬಿಡ್ತು. ನಾನು ಒಂದು ಹಾರೆನೇ ಕಟ್ ಮಾಡಿಬಿಟ್ಟೆ ನಾನು. ಅದು ಸುಮ್ಮನೆ ಹಿಂಗೆ ಇಟ್ಕೊಂಡು ಎಳೆದ್ರೆ ಸಾಕು, ಹಾರೆನೇ ಕಟ್ಟಾಗಿಬಿಡುತ್ತೆ ಅದು. ನೋಡೋಣ ಅಂತ ಅಲ್ಲೇ ನೆಟ್ಟಿದ್ದೀನಿ, ಬಂದರೆ ಬರ್ಬೋದು. ಅದು ತುಂಬ ಸಲ ಕಟ್ ಮಾಡಿ ಕಟ್ ಮಾಡಿ ಬಿಟ್ಟಿದ್ದೀನಿ. ಎಷ್ಟು ಕಟ್ ಮಾಡಿದರೂ ತುಂಬ ಹೈಟಾಗಿ ಹೋಗುತ್ತೆ ಅದು. ನೋಡಿ, ಎಷ್ಟು ಕೆಸರಿದೆ ಅಂದರೆ ಇಲ್ಲೆಲ್ಲ ಓಡಾಡೋಕ್ಕಾಗೋದಿಲ್ಲ. ಇದು ಕೆಂಪು ಮಣ್ಣು ತೋಟ, ಹಾಗಾಗಿ ತುಂಬ ಕೆಸರು ಇಲ್ಲಿ ಜಾರುತ್ತೆ. ನೋಡಿ, ಕಟ್ ಮಾಡಿ ಮುರಿದು ಕಟ್ ಮಾಡಿ ಇಟ್ಟಿದ್ದೀನಿ. ಇದು ನಿಮಗೆ ತೋರ್ಸೋಕ್ಕಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ನುಗ್ಗೆ ಸೊಪ್ಪಿನ ಮರ ಎಷ್ಟು ದೊಡ್ಡ ಇದೆ ಅಂದರೆ ಇದನ್ನ ಹರೆ ಕಡ್ದು ಕಡ್ದು ಬಿಟ್ಟಿದ್ದೀನಿ, ಮೂರ್ನಾಲ್ಕು ಸಲ ಕಡ್ದಿದ್ದೀನಿ. ಅದು ಎಷ್ಟು ಕಡಿದ್ರೂ ತುಂಬ ಹೈಟಾಗಿ ಹೋಗ್ಬಿಡುತ್ತೆ ಅದು. ನೋಡಿ, ಅದು ಸೊಪ್ಪು ಸಿಗ್ತಾಯಿಲ್ಲ ನಂಗಲ್ಲಿ ಕೆಳಗಡೆ. ಈಗ ಕೆಳಗಡೆ ಇದ್ದ ಸೊಪ್ಪನ್ನೆಲ್ಲ ಕಟ್ಟಾಗ್ಬಿಟ್ಟಿದೆ ಎಲ್ಲ. ಅಂದರೆ ಕಟ್ ಮಾಡಿ ಕಟ್ ಮಾಡಿ ನಾನು ಯಾವಾಗಲೂ ಪಲ್ಯ ಮಾಡ್ತಾಯಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಜಾಸ್ತಿ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಸೊಪ್ಪು ಹಾಕಿ ಮಾಡಿದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನೆಲ್ಲ ಸೊಪ್ಪನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ತುಂಬ ಹೆಲ್ದಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಏನು ಸಾಂಬಾರಿಗಿಲ್ಲ ಅಂದರೆ ಇದನ್ನೆಲ್ಲ ತೊಗೊಂಡೋಗಿ ಮಾಡೋದು ನಾನು. ನೋಡಿ, ಈಗ ಇದರಲ್ಲಿ ಕುಡಿ ಕುಡಿ ಇದೆಯಲ್ಲ, ಅದನ್ನು ಮಾತ್ರ ತೆಗಿತೀನಿ. ನೋಡಿ, ಇದರಲ್ಲಿ ಸ್ವಲ್ಪ ಇದೆ, ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದರಲ್ಲಿ ಈಗ ಒಂದು ಹರೆನ ಕಟ್ ಮಾಡಿ ತೆಗೆದು ಅದರಲ್ಲಿ ಇದ್ದಿದ್ದ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಇದು ಅದು ತುಂಬ ಹೈಟ್ ಇದೆಯಲ್ಲ, ನಂಗೆ ಸಿಗ್ತಾಯಿಲ್ಲ. ಒಂದು ಕೈಯಲ್ಲಿ ವಿ ಕ್ಯಾಮ್ರಾ ಇದೆ, ವೀಡಿಯೋ ಮಾಡ್ತಾಯಿದ್ದೀನಿ, ಇನ್ನೊಂದು ಕೈಯಲ್ಲಿ ಹಿಂಗೆ ಸೊಪ್ಪು ಕುಯ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಸಿಕ್ಕಿದೆ. ಸ್ವಲ್ಪ ತೊಗೊಂಡಿದ್ದೀನಿ, ಅಂದರೆ ಬೇರೆ ಸೊಪ್ಪೆಲ್ಲ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಸೊಪ್ಪನ್ನು, ನುಗ್ಗೆ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಬೇರೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಆ ಸೊಪ್ಪನ್ನೆಲ್ಲ. ಇನ್ನೊಂದು ಸೊಪ್ಪು ಹಾಕಬೇಕಿತ್ತು, ಇನ್ನೊಂದಂದರೆ ಒಂದೆಲ್ಗ ಹಾಕಬೇಕಿತ್ತು, ಅದನ್ನು ನಾನು ಹಾಕಲಿಲ್ಲ, ಅದು ನಂಗೆ ಮರ್ತೋಯ್ತು. ಇಲ್ಲ ಅಂದರೆ ಚಟ್ನಿ ಮಾಡಿ ಕೊಡ್ತೀನಿ ಮಕ್ಕಳಿಗೆ, ಅದು ತುಂಬ ಒಳ್ಳೆಯದು ಒಂದೆಲ್ಗ. ತುಂಬ ಹಾಕಿದ್ದೀನಿ, ಅಲ್ಲಿ ಇಲ್ಲೇ ಹಾಕಿದ್ದೀನಿ, ಪಕ್ಕದಲ್ಲೇ ಇದೆ, ಮನೆ ಪಕ್ಕದಲ್ಲೇ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಕಿತ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನ ಚಟ್ನಿ ಮಾಡಿ ಕೊಡಬೇಕು ಮಕ್ಕಳಿಗೆ. ಅಂದರೆ ಈ ಸ್ವಲ್ಪ ಬುದ್ಧಿ ಸ್ವಲ್ಪ ಕಮ್ಮಿ, ನೆನಪಿನ ಶಕ್ತಿ ಎಲ್ಲ ಕಮ್ಮಿ ಇರುತ್ತಲ್ಲ, ಆ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಇದು ನಮ್ಮ ತೋಟ ಫ್ರೆಂಡ್ಸ್. ನೋಡಿ ಮಳೆ ಬಂದೆಲ್ಲ ಹೇಗಾಗಿದೆ ಅಂದರೆ ನೋಡಿ ಇಷ್ಟು ಸಿಕ್ಕಿದೆ. ಇನ್ನೂ ಸ್ವಲ್ಪ ತೊಗೊಂಡೋಗಿ ಇಟ್ಟಿದ್ದೀನಿ. ಈಗ ಕುಯ್ಯೋಣ ಅಂತ ಬಂದೆ, ತುಂಬ ಹೈಟ್ ಇತ್ತು, ಆಗಲಿಲ್ಲ. ಅದು ಸ್ವಲ್ಪ ಒಂದು ಹಾರೆ ಮುರಿದು ಅದರಿಂದೆಲ್ಲ ಕಟ್ ಮಾಡಿ ತೊಗೊಂಡೋಗಿ ಇಟ್ಟಿದ್ದೀನಿ. ತುಂಬ ಕೆಸರು ಅಂದರೆ ಕೆಸರು ಜಾರುತ್ತೆ, ಇಲ್ಲಿ ಓಡಾಡೋಕ್ಕೆ ಆಗೋದಿಲ್ಲ. ಇದು ಕೆಂಪು ಮಣ್ಣಲ್ವ, ಹಾಗಾಗಿ ತುಂಬಾ ಜಾರುತ್ತೆ. ಸೊ ಒಂದಿನ ಬಿಸಿಲು ಬಂದರೆ ಸಾಕು. ಇವತ್ತೊಂದು ಸ್ವಲ್ಪ ಬಿಸಿಲು ಬಿಟ್ಟಿತ್ತು, ಹಾಗಾಗಿ ಇಲ್ಲೆಲ್ಲ ಓಡಾಡ್ಬೋದು. ಇದು ನೋಡಿ ಫ್ರೆಂಡ್ಸ್, ಶುಂಠಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೇನು ರೋಗಗಳು ಬಂದಿಲ್ಲ. ಅಂದರೆ ನಾನೇನು ಹಾಕಿಲ್ಲ ಇನ್ನೂ, ಇದಕ್ಕೆಲ್ಲ ಮಣ್ಣೆಲ್ಲ ಹಾಕಬೇಕಿತ್ತು, ಏನೂ ಹಾಕಿಲ್ಲ ಇನ್ನು. ಸ್ವಲ್ಪ ಕೊಟ್ಟಿಗೆ ಗೊಬ್ಬರನ ಹಾಕಿಬಿಟ್ಟು ಸೊ ಮಣ್ಣು ಹಾಕೋಣ ಅಂತ ಮಾಡಿದ್ದೆ. ಯಾಕೋ ಬಿಸಿಲು ಬರಲೇ ಇಲ್ಲ, ತುಂಬಾ ಮಳೆ ಬರ್ತಾನೆ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನಮ್ಮನೆ ಕರು ಎಲ್ಲ ಬಂದುಬಿಟ್ಟು ಇದ್ರ ಮೇಲೆಲ್ಲ ಹಾರಿಬಿಟ್ಟಿದೆ, ಕುಣಿದ್ಬಿಟ್ಟಿದೆ, ಎಲ್ಲ ಶುಂಠಿ ಮುರಿದೋಗ್ಬಿಟ್ಟಿದೆ, ಕೆಳಗಡೆ ಬಿದ್ದುಬಿಟ್ಟಿದೆ ಮುರಿದು. ನೋಡಿ ಬಂದಿದ್ದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ದಪ್ಪವಾಗಿ ಚೆನ್ನಾಗಿ ಬಂದಿದೆ. ಈ ಥರ ಶುಂಠಿ ನಮ್ಮ ಮನೇಲಿ ಬಂದಿರಲಿಲ್ಲ ಯಾವಾಗಲೂ. ಅಂದರೆ ನಾವು ಈ ಥರ ನೆಟ್ಟಿರಲಿಲ್ಲ ಯಾವಾಗಲೂ, ಸುಮ್ಮನೆ ಒಟ್ಟು ಸುಮ್ಮನೆ ತೊಗೊಂಡು ಹಾಕ್ತಾಯಿದ್ವಿ ಅಷ್ಟೇ. ಈ ವರ್ಷ ಚೆನ್ನಾಗಿ ನೆಟ್ಟಿದ್ದೀವಲ್ಲ, ಚೆನ್ನಾಗಿ ಬಂದಿದೆ, ಖುಷಿ ಆಗ್ತಿದೆ. ಇದಕ್ಕೆಲ್ಲ ಸ್ವಲ್ಪ ಗೊಬ್ಬರ ಹಾಕಿಬಿಟ್ಟು ಕೊಟ್ಟಿಗೆದು, ಮತ್ತು ಸ್ವಲ್ಪ ಮಣ್ಣು ಹಾಕಬೇಕು ಇದಕ್ಕೆ, ಯಾವಾಗ ಚೆನ್ನಾಗಿ ಬರುತ್ತೆ. ಅರಿಶಿನ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾವು ನೆಟ್ಟಿರೋ ಅರಿಶಿನ ಅಷ್ಟೂ ಚೆನ್ನಾಗಿ ಬಂದಿದೆ ನೋಡಿ. ಈ ಸಲ ತುಂಬ ಅರಿಶಿನ ಸಿಗುತ್ತೆ ನಮಗೆ. ಇದರಲ್ಲಿ ತಿಂಡಿ ಮಾಡಬೇಕೀಗ. ಅರಿಶಿನೆಲೆ ಕಡುಬು ಅಂತ ಮಾಡ್ತೀವಿ, ಮಲೆನಾಡು ಸ್ಪೆಷಲ್ಲು, ಅದನ್ನು ಮಾಡಬೇಕು. ನೋಡಿ ಎಲೆ ಇಷ್ಟು ದೊಡ್ಡ ಆಗಿದೆ, ಸಾಕು. ಇನ್ನೊಂಚೂರು ದೊಡ್ಡ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಗಾಳಿಗೆಲ್ಲ ಹಿಂಗೆ ಹಿಂಗೆ ಆ ಕಡೆ ಈ ಕಡೆ ತೇಲಾಡ್ತಾಯಿದೆ, ಎಷ್ಟು ಖುಷಿ ಆಗ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ಈಗ ನಾನು ಅರಿಶಿನೆಲೆ ಕಡುಬು ಮಾಡ್ತೀನಿ, ಒಂದು ಎರಡು ಮೂರು ದಿನ ಬಿಟ್ಟು ಮಾಡ್ತೀನಿ. ಒಂಚೂರು ಸ್ವಲ್ಪ ದೊಡ್ಡ ಆಗಲಿ, ಸ್ವಲ್ಪ ದೊಡ್ಡ ಆಗ್ತಿದೆ. ಶುಂಠಿ ಚೆನ್ನಾಗಿ ಬಂದಿದೆ. ಎಲ್ಲರೂ ಶುಂಠಿ ಕಾಯಿಲೆ ಅಂತ ಹೇಳ್ತಾಯಿದ್ರು, ನಮ್ಮ ಶುಂಠಿ ಚೆನ್ನಾಗಿದೆ, ಏನೂ ಆಗಿಲ್ಲ. ಇದನ್ನು ಬೀಜಕ್ಕಂತ ಇಟ್ಕೊಂಡು ಮುಂದಿನ ಸಲ ಸ್ವಲ್ಪ ಜಾಸ್ತಿ ನೆಡೋಣ ಅಂತ ಇದ್ದೀನಿ ನಾನು ಶುಂಠಿನೆಲ್ಲ. ಈ ವರ್ಷ ನೆಟ್ನಲ್ಲ, ನೋಡಿದ್ನಲ್ಲ ಎಷ್ಟು ಚೆನ್ನಾಗಿ ಬಂತು ಅಂತ. ಮುಂದಿನ ಸಲನೂ ಅಷ್ಟೇ ಜಾಸ್ತಿ ನೆಡಬೇಕು ಅಂತ ಇದ್ದೀನಿ. ಅರಿಶಿನ ಮಾತ್ರ ಜಾಸ್ತಿನೇ ನೆಟ್ಟಿದ್ದೀವಿ ಈ ಸಲ. ಶುಂಠಿ ಸ್ವಲ್ಪ ಇತ್ತು, ಅರಿಶಿನ ತುಂಬಾ ಇದೆ, ತುಂಬ ಚೆನ್ನಾಗಿ ಬಂದಿದೆ ಅರಿಶಿನ ಮಾತ್ರ. ಈ ಸಲ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ತಿಂಡಿ ಮಾಡಲಿಕ್ಕಾಗುತ್ತೆ. ಇದನ್ನೆಲ್ಲ ಕಟ್ ಮಾಡಿ ವ್ಯಾಪಾರ ಮಾಡೋಣ ಅಂತ ಇದ್ದೀನಿ. ಎಲೆನೆಲ್ಲ ಒಂದೊಂದು ಎಲೆ ತೆಗೆದ್ಬಿಟ್ಟು ವ್ಯಾಪಾರ ಮಾಡಬೇಕು ಅಂತ ಇದ್ದೀನಿ ನೆಕ್ಸ್ಟ್. ಈಗ ಇದೊಂಚೂರು ದೊಡ್ಡ ಆಗಲಿ ಅಂತ ಬಿಡ್ತಾಯಿದ್ದೀನಿ. ಈಗ ಮೊದಲು ನಾನು ಫಸ್ಟ್ ತಿಂಡಿ ಮಾಡಬೇಕೀಗ. ಅರಿಶಿನೆಲೆ ಕಡುಬು ಮಾಡಬೇಕು, ತುಂಬ ಇಷ್ಟ ನನಗೆ, ತುಂಬ ಚೆನ್ನಾಗಾಗತ್ತೆ ತಿನ್ನಲಿಕ್ಕೆಲ್ಲ. ಈಗ ಮಳೆ ಬರ್ತಿರುತ್ತಲ್ಲ, ಹಾಗಾಗಿ ಶುಂಠಿ ಮಾತ್ರ ಚೆನ್ನಾಗಿ ಬಂದಿದೆ, ಏನೂ ಆಗಿಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟು ಸೊಪ್ಪು ಸಿಕ್ಕಿದೆ, ತಂದೆಲ್ಲ ಇಟ್ಕೊಂಡಿದ್ದೀನಿ. ಇದು ಕ್ಲೀನ್ ಮಾಡೋಕ್ಕೆ ಮಾತ್ರ ತುಂಬ ಹೊತ್ತು ಬೇಕು. ಇದರಲ್ಲಿ ಹುಳ ಎಲ್ಲ ಇರುತ್ತೆ, ನೋಡ್ಕೋಬೇಕು. ಚೆನ್ನಾಗಿರೋ ಸೊಪ್ಪು ಮಾತ್ರ ತೊಗೋಬೇಕು. ಅಂದರೆ ಈಗ ಮಳೆಗಾಲ ಅಲ್ವಾ, ಹಾಗಾಗಿ ನನ್ನ ಮಗಳೆಲ್ಲ ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಡ್ತಿದ್ದಾಳೆ. ಈಗ ಇದು ಸ್ವಲ್ಪ ಪಲ್ಯ ಮಾಡಿ ಸಾಂಬಾರು ಮಾಡ್ತೀನಿ.
ಈಗ ಈ ಸೊಪ್ಪನ್ನು ಕ್ಲೀನ್ ಮಾಡಬೇಕಲ್ಲ, ತುಂಬ ಹೊತ್ತು ಬೇಕು ಈಗ ಕ್ಲೀನ್ ಮಾಡಲಿಕ್ಕೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಅಂತ. ನೋಡಿ, ಇದು ಕಾಗೆ ಸೊಪ್ಪು, ಇದು ಮೈಸೂರು ಬಸಳೆ ಅಂತಾರಲ್ಲ ಅದು ಎಲ್ಲ ಇದೆ ನೋಡಿ ಇದರಲ್ಲಿ. ಈಗ ಇದು ತುಂಬ ಒಳ್ಳೆಯದು. ಈ ಕಾಗೆ ಸೊಪ್ಪಿದೆಯಲ್ಲ, ಕಾಕಿ ಸೊಪ್ಪು ಅಂತಾರೆ ಇದಕ್ಕೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಈ ಸೊಪ್ಪು ಸಿಕ್ಕಿದ್ರೆ ಬಿಡಬೇಡಿ ಫ್ರೆಂಡ್ಸ್, ತೊಗೊಂಬಂದು ಪಲ್ಯ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಸಳೆ ಜಾಸ್ತಿ ಸಿಗಲಿಲ್ಲ, ಒಂದೇ ಪೀಸ್ ಸಿಕ್ತು ನನಗೆ. ಇವೆಲ್ಲದನ್ನು ಮಿಕ್ಸ್ ಮಾಡಿ ಈಗ ಪಲ್ಯ ಮಾಡ್ತೀನಿ ನೋಡಿ, ಗೊತ್ತೇ ಆಗೋದಿಲ್ಲ. ನೋಡಿದ್ರೆ ನುಗ್ಗೆ ಸೊಪ್ಪಿನ ಪಲ್ಯ ಅಂತ ಹೇಳಿದರೆ ಆಯಿತು. ಇದನ್ನೆಲ್ಲ ಹಾಕಿಬಿಟ್ಟು ಪಲ್ಯ ಮಾಡ್ತೀನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಎಲ್ಲ ಕ್ಲೀನ್ ಮಾಡಿ ನೋಡಿ, ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟು ಸೊಪ್ಪು ಸಿಕ್ತು. ಇದೇನಿಲ್ಲ, ಕಟ್ ಮಾಡಿದ್ಮೇಲೆ ಸ್ವಲ್ಪನೇ ಆಗುತ್ತೆ. ಇದು ನೋಡೋಕೆ ಇಷ್ಟಿದೆ ಅಷ್ಟೇ, ಬಿಟ್ಟರೆ ಕಟ್ ಮಾಡಿದ್ಮೇಲೆ ಸ್ವಲ್ಪನೇ ಸೊಪ್ಪಾಗೋದಿದು. ನುಗ್ಗೆ ಸೊಪ್ಪು ಅಷ್ಟೇ, ನುಗ್ಗೆ ಸೊಪ್ಪಿನ ಚಟ್ನಿ, ನುಗ್ಗೆ ಸೊಪ್ಪಿನ ಪಲ್ಯ ತುಂಬಾ ಟೇಸ್ಟು ಮಾತ್ರ, ಜಾಸ್ತಿ ತಿನ್ನೋಕ್ಕಾಗಲ್ಲ ಇದು. ತುಂಬಾ ಐರನ್ ಇರುತ್ತಲ್ಲ ಇದರಲ್ಲಿ, ಹಾಗಾಗಿ ನಾನು ಯಾವಾಗಲೂ ಮಾಡ್ತಾಯಿರ್ತೀನಿ, ಚೆನ್ನಾಗಿರುತ್ತೆ. ಒಂದು ಎರಡು ಸ್ಪೂನ್ ಪಲ್ಯ ಹಾಕ್ಕೊಂಬಿಟ್ರೆ ಸಾಕು, ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ, ಇದೆಲ್ಲ ವೇಸ್ಟು, ಅದು ಅಷ್ಟು ವೇಸ್ಟ್ ಬರುತ್ತೆ ಅದೀಗ. ಈಗ ಮಳೆ ಅಲ್ವಾ, ಹಾಗಾಗಿ ಎಲ್ಲ ಉದುರಿ ಹೋಗ್ಬಿಟ್ಟಿದೆ ಎಲೆ ಎಲ್ಲ. ಸ್ವಲ್ಪ ಚಿಗುರು ಇದೆಯಲ್ಲ, ಅದನ್ನೆಲ್ಲ ತೊಗೊಂಬಂದು ನಾನು ಕ್ಲೀನ್ ಮಾಡಿ ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಮಾಡ್ತಾಯಿದ್ದೀನಿ. ಅಂದರೆ ನಾವು ಯಾವಾಗಲೂ ತಿಂತಾಯಿರ್ತೀವಿ, ಮಕ್ಕಳಿಗಂದರೆ ಸಿಗೋದಿಲ್ಲಲ್ಲ ಪಾಪ, ಅವರಿಗೆ ಹೆಲ್ತಿ ಫುಡ್ ಬೇಕಲ್ವ, ಹಾಗಾಗಿ ನಾನು ಮಕ್ಕಳಿಗಂತಲೇ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಪಲ್ಯ ಮಾಡಿದ್ರೆ ಅವ್ರಿಗೆ ಪಲ್ಯ ಇಷ್ಟ ಆಗುತ್ತೆ, ಸಾಂಬಾರು ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ನಾನು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ಈಗ ಕ್ಲೀನ್ ಮಾಡಿ ಕ್ಲೀನಾಗಿ ತೊಳ್ಕೊಂಬರ್ತೀನಿ. ನೋಡಿ, ಸ್ವಲ್ಪನೇ ತೊಗೊಂಬಂದಲ್ಲ, ಅದರಲ್ಲೂ ಸ್ವಲ್ಪ ವೇಸ್ಟ್ ಆಗಿದೆ ನೋಡಿ. ಇನ್ನೆಲ್ಲ ಮೇಲಿತ್ತಲ್ವ, ಹಾಗಾಗಿ ಕುಯ್ಯೋಕ್ಕಾಗಲಿಲ್ಲ ನನಗೆ. ಸಾಕು ಇಷ್ಟೇ, ಜಾಸ್ತಿ ತಿನ್ನೋಕ್ಕಾಗಲ್ಲ. ನೋಡಿ, ಇಷ್ಟು ಸೊಪ್ಪು ಸಿಕ್ಕಿದೆ ಸಾಕು ನಮಗೆ. ಇದರಲ್ಲಿ ಎಲ್ಲದೂ ಇದೆಯಲ್ಲ, ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಈ ಥರ ಎಲ್ಲ ಮನೆ ಹತ್ರ ಇರುತ್ತಲ್ಲ ಫ್ರೆಂಡ್ಸ್, ಎಲ್ಲ ತೊಗೊಂಬಂದು ಮಾಡಿ ತಿನ್ನಿ. ಆದಷ್ಟು ಈ ಗರ್ಭಿಣಿ ಸ್ತ್ರೀಯರಿರ್ತೀರಲ್ಲ, ಗರ್ಭಿ ಗರ್ಭಿಣಿಯರಿಗೆಲ್ಲ ಈ ಥರ ಪಲ್ಯ ಮಾಡಿ ಕೊಡಿ, ತುಂಬ ಒಳ್ಳೆಯದು. ನೋಡಿ, ಬೆ ಹೆಸರುಬೇಳೆ ಹಾಕಿ ನಾನು ಬೇಯಕ್ಕಿಟ್ಟಿದ್ದೀನಿ. ಈ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ಪಲ್ಯ ಮಾಡ್ತೀನಿ. ಅದನ್ನೆಲ್ಲ ಒಂದು ಸ್ವಲ್ಪ ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಹಾಕಿ ಖಾರ ಪುಡಿ ಹಾಕ್ಬಿಟ್ಟು ಅದನ್ನು ಸಾಂಬಾರು ಮಾಡ್ತೀನಿ. ಇದನ್ನು ಸ್ವಲ್ಪ ಪಲ್ಯ ಥರ ಮಾಡ್ತೀನಿ. ಇದಕ್ಕೇನೂ ಹಾಕಿಲ್ಲ ಫ್ರೆಂಡ್ಸ್, ಇಷ್ಟೇ. ಇದನ್ನ ಬೇಳೆ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡ್ತೀನಿ. ಕೆಲವರು ಕಾಳೆಲ್ಲ ಹಾಕ್ತಾರೆ, ಚೆನ್ನಾಗಾಗತ್ತೆ. ಈಗ ನಾನು ಟೊಮೊಟೊ, ಈರುಳ್ಳಿ ಎಲ್ಲ ಹೆಚ್ಚಿ ಬೆಳ್ಳುಳ್ಳಿ ಎಲ್ಲ ರೆಡಿಯಾಗಿದೆ. ಇದು ಒಗ್ಗರಣೆ ಮಾಡಲಿಕ್ಕೆ ನಂಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಪಲ್ಯಗೆ ಸಾಂಬಾರಿಗೆಲ್ಲ ಹಾಕ್ಬಿಟ್ಟು ಉಳಿದಿದ್ದು ಒಗ್ಗರಣೆ ಮಾಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಈಗ ಒಂದು ಒಗ್ಗರಣೆ ಮಾಡ್ತೀನಿ ಇದಕ್ಕೆ.
ಪಲ್ಯ ಮಾಡಲಿಕ್ಕೆ ಸೊಪ್ಪು ಬೆಂದಿದೆ, ಬೇಗ ಬೇಯುತ್ತೆ ಅದು. ಹೆಸರುಬೇಳೆ ಅಲ್ವಾ, ಬೇಗ ಆಗುತ್ತೆ. ಸ್ವಲ್ಪ ಜಾಸ್ತಿ ಆಗಲಿ ಅಂತ ಇದಿಷ್ಟು ಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಈಗ ನಾನೇನು ಮಾಡ್ತೀನಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಅದು ಸೊಪ್ಪನ್ನೆಲ್ಲ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಒಂಚೂರು ಖಾರ ಪುಡಿ, ಅರಿಶಿನ ಪುಡಿ ಹಾಕ್ಬಿಟ್ಟು ತಿರ್ಸ್ತೀನಿ ಅಷ್ಟೇ. ಏನೂ ಮಾಡೋದಿಲ್ಲ ಇದು, ಖಾರ ಎಲ್ಲ ಏನೂ ಬೇಡ ಇದಕ್ಕೆ ಜಾಸ್ತಿ. ಅಂದರೆ ಸ್ವಲ್ಪ ಖಾರ ಎಲ್ಲ ಕಮ್ಮಿನೇ ಇದ್ದರೆ ಮಕ್ಕಳು ಚೆನ್ನಾಗಿ ತಿಂತಾರೆ ಇದನ್ನು, ಹಾಗೇನೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು ಈ ಥರ ಮಾಡಿದರೆ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಈರುಳ್ಳಿನೆಲ್ಲ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಟೊಮೊಟೊ ಹಾಕ್ಬಿಟ್ಟು ಎಲ್ಲ ಇದು ಮಾಡ್ತೀನಿ. ನೋಡಿ, ಇದಕ್ಕೆ ಸ್ವಲ್ಪ ಖಾರ ರುಬ್ಬಿ ಹಾಕಿದ್ದೀನಿ, ಖಾರದ ಪುಡಿ ಹಾಕಿಬಿಟ್ಟು ಸ್ವಲ್ಪ ಕಾಯಿ ಹಾಕಿ ರುಬ್ಬಿ ಹಾಕಿದ್ದೀನಿ ಅಷ್ಟೇ. ಅಂದರೆ ಸ್ವಲ್ಪ ಸಾಂಬಾರು ಥರ ಬೇಕಲ್ವ, ಹಾಗಾಗಿ ಇದು ಗಟ್ಟಿ ಪಲ್ಯ ಮಾಡಿದ್ದೀನಿ. ಸೊಪ್ಪನ್ನೆಲ್ಲ ಅದನ್ನ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ಗಟ್ಟಿ ಪಲ್ಯ ಮಾಡಿದ್ದೀನಿ. ಈ ಥರ ಮಾಡಿ ಇದು ಬಸ್ರಿ ಪ್ರೆಗ್ನೆಂಟ್ ಇರ್ತಾರಲ್ಲ ಅವ್ರಿಗೆ ಕೊಡಬೇಕು. ವಾರದಲ್ಲಿ ಒಂದಿನ ಎರಡು ದಿನ ಈ ಥರ ಕೊಟ್ಟರೆ ತುಂಬ ಒಳ್ಳೆಯದು ಅವರಿಗೆ. ಆರೋಗ್ಯವಾಗಿ ಆರೋಗ್ಯಕರವಾದ ಪಲ್ಯ ಇದು. ಏನೂ ಇಲ್ಲ ಇದರಲ್ಲಿ, ಎಲ್ಲ ಥರದ್ದು ಸೊಪ್ಪಿದೆ, ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ಏನೂ ಗೊತ್ತೇ ಆಗೋದಿಲ್ಲ ಅವರಿಗೆ. ಬರೀ ನುಗ್ಗೆ ಸೊಪ್ಪಿನ ಪಲ್ಯ ಅಂತಲೇ ತಿಳ್ಕೊತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದು ನೋಡಿ ಸಾಂಬಾರು ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಮಾಡಿದರೆ ಆಯಿತು ಅಷ್ಟೇ. ಸಾರಿಗೆ ಪಲ್ಯ ರೆಡಿಯಾಗಿದೆ, ಈಗ ಸಾಂಬಾರು ರೆಡಿಯಾಗಿದೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ ಪಲ್ಯನೂ ರೆಡಿ. ಇದು ಹೆಸರುಬೇಳೆ ಮತ್ತು ಸ್ವಲ್ಪ ಕಾಯಿ ಹಾಕಿದ್ದೀನಿ ಅಷ್ಟೇ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಟೇಸ್ಟಾಗಿತ್ತು. ನೀವು ಮನೇಲಿ ಇದೇ ಥರ ಮಾಡಿ ಮಾಡಿಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ನೋಡಿ ಸಾಂಬಾರು, ಅನ್ನ, ಸ್ವಲ್ಪ ಬೆಳಗಿನ ಚಟ್ನಿ ಇತ್ತು ಹಾಕ್ಕೊಂಡಿದ್ದೀನಿ. ಪಲ್ಯ, ಚಟ್ನಿ, ಅನ್ನ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಊಟಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ನೀವು ಇದೇ ರೀತಿ ಮಾಡಿ ಫ್ರೆಂಡ್ಸ್ ಮನೇಲೆಲ್ಲ. ನಾನು ಶುಕ್ರವಾರ ನಾಲ್ಕು ಗಂಟೆಯಿಂದ ಲೈವ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ನಂದು ನೂರು ಸಬ್ಸ್ಕ್ರೈಬರ್ ಆಯಿತು, ನೂರ ಒಂದಾಗಿದೆ. ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ, ಇದು ಕಮೆಂಟ್ಸಲ್ಲಿ ತಿಳಿಸಿ, ಕಮೆಂಟ್ಸ್ ಹಾಕಿ. ಏನಾದರೂ ನಮ್ಮ ಅಂದರೆ ನನ್ನ ಚಾನಲಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂದರೆ ಎಲ್ಲ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹೀಗೆ ವಿಡಿಯೋ ನೋಡ್ತಾಯಿರಿ ಎಲ್ಲರಿಗೂ.